ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿ ಮುಂದೆ ಖಾಲಿ ಕೊಡ ಹಿಡಿದು ಮಹಿಳೆಯರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ತಾಡಿಗೋಲ್ ಪಂಚಾಯಿತಿಯ ಮುಂದೆ ಈ ಒಂದು ಪ್ರತಿಭಟನೆಯನ್ನು ನಡೆಸಲಾಗಿದೆ. ಎರಡು ತಿಂಗಳಿನಿಂದ ನೀರಿನ ಸಮಸ್ಯೆಯಿಂದ ತಾಡಿಗೋಲ್ ಕ್ರಾಸ್ ನಿವಾಸಿಗಳು ಪರದಾಟ ಪಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸಮಸ್ಯೆ ಕುರಿತು ಮಾಹಿತಿ ನೀಡಿದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯತನ ಮಾಡ್ತಿದ್ದಾರೆ ಅಂತ ಆರೋಪ ಹೊರಿಸಿ ಇದಕ್ಕೆ ಸ್ಥಳಕ್ಕೆ ತಾಲೂಕು ಪಂಚಾಯಿತಿ ಇಒ ಹಾಗೂ ತಹಶೀಲ್ದಾರ್ ಬರುವಂತೆ ಮಹಿಳೆಯರು ಪಟ್ಟು ಹಿಡಿದು ಗ್ರಾಮ ಪಂಚಾಯಿತಿ ಪಿಡಿಒ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಸಹ ಬರುತ್ತಿಲ್ಲ ಅಂತ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಪ್ರತಿಭಟನೆಯನ್ನ ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ನಡೆಸ್ತಾ ಇದ್ದಾರೆ.
ನಮ್ಮ ಹೆಸರು ಸವಿತಾ ಅಂತ. ನಾವು ತಾಡಿಗೋಳ್ ಪಂಚಾಯಿತಿಯ ಮೆಂಬರ್ ಆಗಿದ್ದೀನಿ. ನಾವು ಈ ಒಂದು ದಿನ ನೀರಿನ ಸಮಸ್ಯೆಯಿಂದ ಈ ಒಂದು ಪಂಚಾಯಿತಿಯ ಬಳಿ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎರಡು ತಿಂಗಳಿಂದ ನಾವು ನೀರಿನ ಸಮಸ್ಯೆ ಇದೆ ಅಂತ ಪಿ ಡಿ ಒಗೆ ಮತ್ತೆ ಅಧ್ಯಕ್ಷರಿಗೆ ಹೇಳಿದ್ರು ಅವರು ಸ್ಪಂದಿಸ್ತಾ ಇಲ್ಲ. ಆದ್ರಿಂದ ನಾವು ಈ ಒಂದು ದಿನ ಇಲ್ಲಿಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಅಧಿಕಾರಿಗಳಿಗೆ ಹೇಳಿದ್ರೆ ಏನು ಹೇಳಿದ್ರು ಮೇಡಮ್?
ಅಧಿಕಾರಿಗಳಿಗೆ ಅವ್ರಿಗೆ ಹೇಳಿದ್ರೆ ಅವ್ರು ಯಾವುದೇ ರೀತಿಯ ಸ್ಪಂದನೆ ನೀಡ್ತಾ ಇಲ್ಲ, ಅವರು ತಲೆಗೆ ಹಾಕೊಂತ ಇಲ್ಲ ಸರ್.
ಹನ್ನೊಂದುವರೆ ಆಗ್ ಆಗ್ತಾ ಬಂದಿದೆ ಸರ್. ಪಿ ಡಿ ಒನ್ ಅವರು ಯಾರು ಇವಾಗ ಇಷ್ಟೊತ್ತಾದ್ರೂ ಪಂಚಾಯತಿಗೆ ಯಾರು ಬಂದೇ ಇಲ್ಲ.
ನಾವು ನಾವು ಇಲ್ಲಿಗೆ ಬಂದು ಒಂದು ಒಂದು ಗಂಟೆ ಆಯ್ತು, ಯಾವುದೇ ರೀತಿಯ ಸ್ಪಂದನೆ ಇಲ್ಲ, ಏನೂ ಇಲ್ಲ. ಇವಾಗ ಹನ್ನೊಂದು ಗಂಟೆ ಆಗ್ತಾ ಬಂದಿದೆ. ಇದೇ ರೀತಿ ಅವ್ರು ಯಾವಾಗ್ಲೂ ಪಂಚಾಯಿತಿಯ ಪಂಚಾಯಿತಿಗೆ ಬರ್ತಾ ಇಲ್ಲ ಸರಿಯಾಗಿ. ಅವರು ಒಂದು ವಾರಕ್ಕೊಮ್ಮೆ ಸಹ ಬರ್ತಾ ಇಲ್ಲ ಪಿ ಡಿ ಒ ಅವರು.
ನಮ್ಗೆ ನೀರಿಗೆ ತುಂಬಾ ಕಷ್ಟ
ಯಾರು ಜನರಿಗೂ ಸಹ ಸ್ಪಂದನೆ ಕೊಡ್ತಾ ಇಲ್ಲ.
ಅಲ್ಲ ಮೇಡಮ್, ನೀವು ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಹೇಳ್ತಾ ಇದ್ದೀರಾ.
ಹೌದು
ಪಿ ಡಿ ಒ ನಿಗದಿತ ಸಮಯಕ್ಕೆ ಬರ್ತಾ ಇಲ್ಲ ಅಂದರೆ ಮೇಲಾಧಿಕಾರಿಗಳ ಗಮನ ಸೆಳೆಯುವಂಥ ಕೆಲಸ ಯಾಕೆ ಮಾಡಲಿಲ್ಲ ಮೇಡಮ್?
ಸರ್, ನಾವು ಅಧ್ಯಕ್ಷರಿಗೆ ಹೇಳಿದ್ರು, ಆ ಅಧ್ಯಕ್ಷರು ಸಹ ಅವರು ಸರಿಯಾಗಿ ಸ್ಪಂದನೆ ನೀಡ್ತಾ ಇಲ್ಲ ಅವರು.
ಯಾವ ಕಾರಣದಿಂದ ಈ ರೀತಿಯಾಗಿ ನಡೀತಾ ಇದೆ ಮೇಡಮ್?
ನಾವು ಯಾವ ಕಾರಣ ಅಂತ ಹೇಳಿದ್ರು ನಮಗೆ ಒಳಗಡೆ ಏನೋ ಅವ್ರವರೇ ಇದು ಮಾಡ್ಕೊತಾ ಇರ್ತಾರೆ ಸರ್.
ಸರ್. ನೀರಿಗೆ ಎಲೆಕ್ಷನ್ಗೆ ಏನ್ ಸಂಬಂಧ ಇದೆ ಸರ್?
ಈ ನೀರಿನ ಸಮಸ್ಯೆ ಎಷ್ಟು ದಿನದಿಂದ ಇದೆ ಮೇಡಮ್?
ಒಂದು ಎರಡು ತಿಂಗಳಿಂದ ಇದೆ ಸರ್.
ಅದಕ್ಕೂ ಎಲೆಕ್ಷನ್ ಅದು ಇದು ಪಾರ್ಟಿಗಳು ಅಂತ ಇದು ಅನ್ಕೊಂತಾರೆ. ಪಾರ್ಟಿ ಎಲೆಕ್ಷನ್ ಬಂದಾಗ ಪಾರ್ಟಿಗಳ ಸಮಾಚಾರ. ನೀರಿನ ಸಮಸ್ಯೆ ಎಲ್ಲರಿಗೂ, ಯಾವ ಪಾರ್ಟಿಗಳವ್ರು ಇದ್ರು ಯಾರಿದ್ರು ನೀರ್ ಕುಡಿಲೇಬೇಕು. ನೀರಿಗೆ ಪಾರ್ಟಿಗೆ ಸಂಬಂಧ ಇಲ್ಲ. ನಮ್ ಕ್ರಾಸ್ ನೀರೇ ಬರೋದಿಲ್ಲ. ಊರವ್ರು ಏನಂತಾರೆ, ನಮ್ ಊರ್ಗ್ ಬರ್ತೈತೆ, ನಿಮ್ ಕ್ರಾಸ್ ನಾವ್ ಬಿಡಕ್ಕಾಗಲ್ಲ, ನಾವ್ ಬೋರ್ ಹಾಕ್ಸಿಲ್ಲ, ಹಂಗೆ ಹಂಗೆ ಅಂತಾರೆ. ಮತ್ತೆ ಕ್ರಾಸ್ ಅವ್ರು ಎಲ್ಲಿ ಸರ್ ಹೋಗ್ಬೇಕು? ಕ್ರಾಸ್ ಅವ್ರು ಏನ್ ಕುಡಿಬೇಕು? ಎಲೆಕ್ಷನ್ಗೆ ನೀರಿಗೆ ಸಂಬಂಧನೇ ಇಲ್ಲ. ನಮ್ಮ ಹೆಸರು ಜ್ಯೋತಿ ಅಂತ. ನಾವು ತಾಡ್ಗೋಲ್ ಕ್ರಾಸಿಂದ ಬಂದಿದ್ದೀವಿ, ತಾಡ್ಗೋಲ್ ಪಂಚಾಯತಿ ಹತ್ರ. ನಮಗೆ ಎರಡು ತಿಂಗಳಿಂದ ನೀರಿನ ಸಮಸ್ಯೆ ಇದೆ. ಅಧ್ಯಕ್ಷರಿಗೆ ಹೇಳಿದ್ರು, ಯಾರಿಗೆ ಹೇಳಿದ್ರು ಯಾರು ಕಿವಿಗೆ ಹಾಕೊಂತ ಇಲ್ಲ. ಇವಾಗ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ಬಂದೈತೆ. ಪಿ ಡಿ ಒನ್ ಅವರು ಯಾರು ಇಲ್ಲಿ ರೆಸ್ಪಾನ್ಸ್ ಇಲ್ಲ, ಬಂದೇ ಇಲ್ಲ ಡ್ಯೂಟಿಗಳಿಗೆ. ಅವ್ರು ಏನು ಡ್ಯೂಟಿ ಮಾಡ್ತಾ ಇದಾರೋ ಏನೋ ಗೊತ್ತಿಲ್ಲ. ಇಷ್ಟೊತ್ತಾದ್ರೂ ಯಾರು ಬಂದೇ ಇಲ್ಲ. ನಾವಿಲ್ಲಿ ಬಂದ್ರೆ ಪಂಚಾಯತಿಯಲ್ಲಿರೋರು ಊರ್ ಮೆಂಬರ್ಗಳು ಅವ್ರು ನಮ್ಮ ಮೇಲಕ್ಕೆ ರಿವರ್ಸ್ ಆಗಿ ಇದು ಮಾಡ್ತಾರೆ. ಅವ್ರು ಏನಂತಾರೆ, ನಿಮ್ ಕ್ರಾಸ್ ಬೋರ್ ಇಲ್ಲ, ನಮ್ಮ ಊರೊಳಗಡೆ ಬೋರ್ ಇರೋದು ಅಂತಾರೆ. ಕ್ರಾಸ್ ಬೋರ್ ಇಲ್ಲ ಅಂದ್ರೆ ಇನ್ಯಾರು ಸರ್ ಹಾಕ್ಬೇಕು?
ಈ ಎಲೆಕ್ಷನ್ಗೆ ನೀರಿಗೆ ಸಂಬಂಧನೇ ಇಲ್ಲ. ನೀವು ಯಾರಾದರೂ ಇದು ಮಾಡಿ ನಮಗೆ ನೀರಿನ ಸಮಸ್ಯೆ ಬ- ಪರಿಹಾರ ಮಾಡಬೇಕು ಅಂತಂದು.
ఆడ వచ్చే సన్న నీళ్ళేమో దీనికి పోతా అంటే ఆడొస్తాయి.
ಇನ್ನೊಂದು, ಒಬ್ಬೊಂದು ಮನೆಯಲ್ಲಿ ಐದಾರು ಟ್ಯಾಂಕರ್, ಏಳೆಂಟು ಟ್ಯಾಂಕರ್ ಹಿಡಿಯುವಷ್ಟು ಸಂಪುಗಳಿದಾವೆ. ಮೇಯ್ನ್ ಸಂಪುಗಳು ಹೋಗ್ತವೆ. ಯಾರದೇ ಆಗಲಿ ಸಂಪಿರೋರ್ಗೆ ಸಂಪು ಕಟ್ ಮಾಡಿ ನಮ್ಗೆ ನೀರು ಹಾಕ್ಬೇಕು.
సొంపులు కట్ చేసి నెల్లీలకి వేయండి.
ನೀರ್ಗಳ ಹತ್ರ ಹೋದ್ರೂ ಜಗಳ, ಮತ್ತೆ ಕೇಸು, ಅದು ಇದು ಎಲ್ಲ ಇದು ಮಾಡ್ತಾರೆ. ನಾವು ಕೆಲಸ ಕಾರ್ಯ ಬಿಟ್ಟು, ಮಕ್ಕಳು ಸ್ಕೂಲ್ ಬಿಟ್ಟು ನೀರು ಎತ್ಕೊಂಡ್ ಬರೋಕ್ಕಾಗುತ್ತಾ ಸರ್? ನಮ್ಗೇನೇ ಇದ್ರೂ ನೀರಿನ ಸಮಸ್ಯೆ ಇದಾಗಬೇಕು. ನಮಗೆ ನಮ್ಮ ಸಮಸ್ಯೆ ಸಿಗೋವರೆಗೂ ನಾವು ಇಲ್ಲಿಂದ ಹೋಗಲ್ಲ ಸರ್.
ಬಗೆಹರಿಸ್ಬೇಕು ಸರ್.
ಅವ್ರಿಗೇನು ಟೈಮ್ ಸೆನ್ಸ್ ಇಲ್ವಾ? ಅವ್ರು ಡ್ಯೂಟಿ ಮಾಡ್ತಾ ಇಲ್ವಾ? ಗೌರ್ಮೆಂಟ್ ಕೆಲಸ ಅವ್ರಿಗೆ ಇಲ್ಲಿ ಇದು ಕೊಡ್ತಾ ಇಲ್ವಾ ಪೇಮೆಂಟ್? ಮತ್ತೆ ಇನ್ನೇನ್ ಡ್ಯೂಟಿ ಮಾಡೋದು ಅವ್ರು? ನಾವಿಲ್ಲಿ ನೀರಿಲ್ದೆ ನಾವು ಸಾಯ್ತಾ ಇದ್ದೀವಿ. ಒಬ್ರು ಕಿವಿಗೆ ಹಾಕೊಳ್ಳಲ್ಲ, ಏನೂ ಇಲ್ಲ. ನಾವು ಮಾತಾಡಿದ್ರೆ ಉಲ್ಟಾ ನಮ್ಮ ಮೇಲೇನೆ ಬರ್ತಾರೆ. ಎರಡ್ ದಿವಸ ಆದ್ರೂ ಮೂರ್ ದಿವಸ ಆದ್ರೂ ನಾವ್ ಇಲ್ಲಿಂದ ಹೋಗೋದೇ ಇಲ್ಲ.
క్రాస్ బోర్ లేదంటే క్రాస్ బోర్ లేదు, మేము ఇంక ఓట్లు ఎవరికి వేసేదే, కన్నాయి ఎవరు పెట్టేదే?
ಕ್ರಾಸ್ ಅಲ್ಲಿ ಬೋರ್ವೆಲ್ ಇತ್ತು ಸರ್. ಅದರಲ್ಲಿ ಪೈಪ್ಗಳು ಮೋಟ್ರ್ ಮೋಟ್ರು ಎಲ್ಲ ತಗೊಬಂದು ಊರೊಳಗಡೆ ಯಾವ್ದೋ ಬೋರ್ವೆಲ್ಗೆ ಹಾಕಿದ್ದಾರೆ. ಅದನ್ನ ತೆಗಿಬಿಡಿ ಅಂತ ಹೇಳಿದ್ರು ಅವರು ಇದು ತಗೊಬಂದು ಹಾಕಿ ಅಂತ ಹೇಳಿದ್ದಾರೆ. ಅದನ್ನ ಪಂಚಾಯತಿಯಿಂದ ತಗೊಬಂದು ಹಾಕ್ಬೇಕಾಗಿತ್ತು ಹೊಸವು. ಅಲ್ಲಿಂದ ಏನಕ್ಕೆ ಸರ್ ಇಲ್ಲಿಗೆ ತಗೊಬಂದು ಹಾಕ್ಬೇಕಾಗಿತ್ತು?
ಮೇಡಮ್
ನಾವು ಬೇಡ ಅಂತ ಹೇಳಿದೀವಿ, ಆದ್ರೂ ನಾನು ಇದ್ದೀನಿ, ತಗೊಬಂದು ಹಾಕಿ ಅಂತ ಹೇಳಿದ್ದಾರೆ. ಪಂಚಾಯತಿ ಇಲ್ಲಿ ಇಲ್ವಾ ಅಣ್ಣ? ಪಂಚಾಯತಿಯಿಂದ ತಂದು ಹಾಕ್ಬೇಕಾಗಿತ್ತು.
పేద సదా మాకు తినే తిండికి లేకపోయినా కూడా బిడ్డలతో చదివించుకోవాలని చెప్పేసి కూలికి పోతాండము. మాకు సొంపులకి నీళ్ళు పోతాండయి, నెల్లీలకి రావాల, సొంపులకు పోకుండా అంత. మేము ఇంకేం ఆస్తులు అంతస్తులు అడగలా వాళ్ళతో, అధికారులతో.
ఏం చెప్పారమ్మా అధికారులతో మొదలు?
ನೀರ್ ಬರೋವ್ರೆ ನಮ್ಮ ಮೇಲೆ ರೋಫ್ಗಳಾಗ್ತಾರೆ ಸರ್. ನಾವ್ ಇನ್ಯಾರ ಹತ್ರ ಸರ್ ಹೋಗಿ ಕೇಳ್ಬೇಕು?
నీళ్ళు వచ్చే వాళ్ళ వచ్చి రోపులు వేస్తాను తావా.
ಊರಲ್ಲಿರೋ ಮೆಂಬರ್ಗಳೇ ಊರಲ್ಲಿರೋ ಮೆಂಬರ್ಗಳೇ ಉಲ್ಟಾ ಮಾತಾಡ್ತಾರೆ ಸರ್. ಇನ್ಯಾರ ಹತ್ರ ಹೋಗಿ ಕೇಳ್ಬೇಕು ಸರ್ ನಾವು?
వాళ్ళ ఇంట్లో నీళ్ళు వస్తాయి కదా, ఆయనకి మా మీద రోపులకి వచ్చేది వాళ్ళు.
ನಮ್ಗೆ ನ್ಯಾಯ ಬೇಕಷ್ಟೇ. ಹಾ, ನಮ್ಗೆ ಅವ್ರ ಮನೆಯಲ್ಲಿ ಹೆಂಗಸ್ರು ನೀರು ಓಡಾಡಲ್ಲ, ಏನೂ ಇಲ್ಲ. ಅವ್ರಿಗೆ ಬರ್ತವೆ, ಅವ್ರು ಮಾತಾಡಲ್ಲ. ನಾವ್ ಇನ್ನೆಲ್ಲಿ ಸರ್ ಹೋಗ್ಬೇಕು? ನಮ್ಗೆ ಎರಡು ತಿಂಗಳಿಂದ ನೀರಿನ ಸಮಸ್ಯೆ ಆಗಿದೆ. ನಾವು
వాళ్ళ ఆడవాళ్ళు ఎప్పుడు వచ్చినారా నీళ్ళు కడగండి.
ನಾವ್ ವ್ಯವಸಾಯಕ್ಕೆ ಹೋಗೋರು.
ಈಗ ತಮ್ಮ ತಮ್ಮ ಈಗ ತಮ್ಮ ಬೇಡಿಕೆ ಏನಮ್ಮ?
ನಮ್ಗೆ ನೀರ್ ಬೇಕು ಸರ್.
నీరు ಬೇಕು.
ನಮ್ಗೆ ನೀರ್ ಬೇಕು ಸರ್. ನಮ್ಗೆ ನೀರ ವ್ಯವಸ್ಥೆ ಮಾಡ್ಬೇಕಂತ ನಾವು ಇದ್ ಮಾಡ್ಕೊಂತ ಇದ್ದೀವಿ.